ಪ್ರತ್ಯೇಕವಾಗಿ ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಫಾದರ್ ಬ್ಯಾಪ್ಟಿಸ್ಟ್ ಮತ್ತು ನಾನು ನಿಮ್ಮೆಲ್ಲರಿಗೆ ಹಂಚಿಕೊಳ್ಳುತ್ತೇವೆ. Happy Christmas. Christmas ಹಬ್ಬ ಎಂದರೆ ಏನು? ಈ ಕ್ರಿಸ್ಮಸ್ ಹಬ್ಬದಲ್ಲಿ ನಾವು ಯಾವುದ್ರ ಬಗ್ಗೆ ಆಚರಿಸುತ್ತೇವೆ, ಯಾವುದನ್ನು ಕೊಂಡಾಡುತ್ತೇವೆ? ಒಬ್ಬ ವ್ಯಕ್ತಿ 2000 ವರ್ಷಗಳ ಮುಂದೆ ಜನಿಸಿದರು, ಅವರ ಬಗ್ಗೆ ಏನೋ ನಾವು ಮಾತಾಡುತ್ತೇವೆ, ಧ್ಯಾನಿಸುತ್ತೇವೆ. ವಿಶೇಷವಾಗಿ ಅವರು ಹುಟ್ಟು ದಿನವನ್ನು ಬಹಳ ಸಂಭ್ರಮದಿಂದ ಆಚರಿಸುವುದೆಂದರೆ ಅವರು ಎಷ್ಟು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಅವರು ಈ ಲೋಕಕ್ಕೆ ಬಂದಿದ್ದದ್ದು ಒಂದೇ ಒಂದು ಉದ್ದೇಶ ಏನೆಂದರೆ, ಪ್ರತಿಯೊಬ್ಬರು ಅವರು ಪ್ರತಿಯೊಬ್ಬರನ್ನು ಪ್ರೀತಿಸಬೇಕು. We should love everybody and serve everybody. That is the message of Christmas. So ಈ ಕ್ರಿಸ್ಮಸ್ ಈ ವರ್ಷ ವಿಶೇಷವಾಗಿ ನಾವು ಆಚರಣೆ ಮಾಡಿದ್ದೇವೆ. ನಮ್ಮ ಜೊತೆ ಇರುವ ಎಲ್ಲ ಭಕ್ತಾದಿಗಳು, ಈ ಸಂತ ಜೋಸೆಫ್ ಸೋಲೂರು, ಸಂತ ಜೋಸೆಫ್ ಸೋಲೂರು ಚರ್ಚಲ್ಲಿರುವ ಎಲ್ಲ ಭಕ್ತಾದಿಗಳು ನಿನ್ನೆ ರಾತ್ರಿ ಮತ್ತು ಇವತ್ತು ಬೆಳಗ್ಗೆಂದು ಈ ಕ್ರಿಸ್ಮಸ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರೂ ಈ ಕ್ರಿಸ್ಮಸ್ ಹಬ್ಬದಲ್ಲಿ ಸೇರಿ ಯೇಸು ಕ್ರಿಸ್ತರ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸೋಣ. ಅವರು ನಮ್ಮ ಹೃದಯದಲ್ಲಿ ಹುಟ್ಟಬೇಕಂದರೆ ಅವರು ಮಾಡಿದ ಪ್ರೀತಿ, ಅವರು ಮಾಡಿದ ಸೇವೆ ನಮಗೆಲ್ಲರಿಗೂ ಇರಬೇಕು.
ಕೇವಲ ಕ್ರಿಶ್ಚಿಯನ್ನರಿಗೆ ಮಾತ್ರ ಅಲ್ಲ, ನಾವು ನಮ್ಮ ಬಲಿಪೂಜೆಗಳು ವಿಶೇಷವಾಗಿ ಇಡೀ ಜಗತ್ತಿಗೆ ಪ್ರಾರ್ಥಿಸುತ್ತೇವೆ. ಇಡೀ ಜಗತ್ತಿನಲ್ಲಿ ಐಕ್ಯತೆ, ಶಾಂತಿ, ಸಮಾಧಾನ ಇರಲೆಂದು ನಾವು ವಿಶೇಷವಾಗಿ ಪ್ರಾರ್ಥಿಸುವ ಬಲಿಪೂಜೆ ವೇಳೆ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಅವರಲ್ಲಿ ಶಾಂತಿ, ಐಕ್ಯತೆ ಇರಲೆಂದು ಪ್ರಾರ್ಥಿಸುತ್ತೇವೆ. ಈ ವರ್ಷದೊಂದು ವಿಶೇಷತೆ ಏನೆಂದರೆ, ಮೊನ್ನೆ ನಾವು ಇಲ್ಲಿ ನಮ್ಮ ಏರಿಯಾದಲ್ಲಿರುವ ಎಲ್ಲ ಟ್ರಾನ್ಸ್ಜೆಂಡರ್ಸ್ ಅಂದರೆ ಮಂಗಳ ಸಖಿಯ ಮುಖಿಯರನ್ನು ಕರೆದು ಅವರನ್ನು ನಾವು ಗೌರವಿಸಿದೆವು. ಅವರಿಗಾಗಿ ಪ್ರಾರ್ಥನೆ ಮಾಡಿದೆವು. ಅವರು ಸಂತೋಷಪಟ್ಟು ಒಂದು ಗಿಫ್ಟ್ ತೆಗೆದುಕೊಂಡು ಹೋದರು. ಅದೊಂದು ಸಂತೋಷದ ಸುದ್ದಿ. ಯಾಕೆಂದರೆ ಅವರಿಗೆ ಎಲ್ಲಿಗೂ ಇಂತಹ ಚಾನ್ಸ್ ಸಿಗುವುದಿಲ್ಲ. ಅದಕ್ಕಾಗಿ ಅವರನ್ನು ಗೌರವಿಸಲು, ಅವರಿಗೆ ಸ್ವಲ್ಪ ಸ್ಥಾನಗಳಲ್ಲಿ ಸಮಾಜದಲ್ಲಿ ನಾವಿಲ್ಲಿ ಅವರನ್ನು ಕರೆದು ಗೌರವಿಸಿ ಗಿಫ್ಟ್ ಕೊಟ್ಟು ಸಂತೋಷದಿಂದ ಅವರನ್ನು ಇಲ್ಲಿಂದ ಕಳಿಸಿದೆವು. ಅವರು ಸಂತೋಷದಿಂದ ಇಲ್ಲಿಂದ ಹೋದರು. ಇದು ನಮ್ಮ ಈ ವರ್ಷದ ಒಂದು ವಿಶೇಷತೆ, ಕ್ರಿಸ್ಮಸ್ ವಿಶೇಷತೆ. ಸೊ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಸಂದೇಶವನ್ನು ನಾನು ತಿಳಿಸುತ್ತೇನೆ. ಕ್ರಿಸ್ಮಸ್ ಹಬ್ಬದ ಶಾಂತಿ, ಸಮಾಧಾನ, ಐಕ್ಯತೆ ಎಲ್ಲರೊಂದಿಗೆ ಇರಲಿ, ಎಲ್ಲರೂ ಪ್ರೀತಿಯಿಂದ ಜೀವಿಸಲಿ, ಬಾಳಲಿ ಎಂದು ಹಾರೈಸುತ್ತೇನೆ. Happy Christmas, God bless you. ನಾನು ಫಾದರ್ ಬ್ಯಾಪ್ಟಿಸ್ಟ್ ಪಾಯಸ್, SVD ಸಂಸ್ಥೆಗೆ ಸೇರಿದವನು, ಈ ಧರ್ಮ ಕೇಂದ್ರದ ಪ್ಯಾರಿಶ್ ಪ್ರೀಸ್ಟ್, ಶ್ರೇಷ್ಠ ಗುರುಗಳು.